ಶ್ರೀ ಬಸವಶ್ರೀ ನೌಕರರ ಸಹಕಾರಿಗೆ 5 ಕೋಟಿ 85 ಲಕ್ಷ ಲಾಭ, ಪ್ರತಿಭಾವಂತ ಮಕ್ಕಳಿಗೆ ತಲಾ 5,000 ರೂಪಾಯಿ ನಗದು ಹಾಗೂ ಪ್ರತಿಭಾ ಪುರಸ್ಕಾರ. ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಶಂಕರಗೌಡ ಎಸ್ ಪಾಟೀಲ್, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಮಾನ್ವಿ 22ನೇ ವಾರ್ಷಿಕ ಸಾಮಾನ್ಯ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದರು. ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಮಾನ್ವಿ ಕಳೆದ 22 ವರ್ಷಗಳಿಂದ ಸಹಕಾರಿಯ ಸದಸ್ಯರಿಗೆ ಉಳಿತಾಯದೊಂದಿಗೆ ಅಗತ್ಯ ಆರ್ಥಿಕ ನೆರವನ್ನು ನೀಡುತ್ತಾ ಬಂದಿದೆ. ಈ ಸಾಲಿನಲ್ಲಿ ಸಹಕಾರಿಯು 521.76 ಕೋಟಿಗಳಷ್ಟು ವ್ಯವಹಾರವನ್ನು ಮಾಡಿದೆ. ಈ ವರ್ಷದ ನಿವ್ವಳ ಲಾಭ 5,85,66,789ರಷ್ಟು. 22ನೇ ವಾರ್ಷಿಕ ಸಾಮಾನ್ಯ ಮಹಾಸಭೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ವಿಷಯ 16ನೇ ಪ್ರಕಾರ ಜಮೀನು ಮತ್ತು ಕಟ್ಟಡವನ್ನು ವಿನಂತಿ. ಸದಸ್ಯ ಬಂಧುಗಳು, ಸಹಕಾರಿ ಎಲ್ಲ ನಮ್ಮ ಆತ್ಮೀಯರೇ, 25 ವರ್ಷದ ಸಿಲ್ವರ್ ಜೂಬಿಲಿಗಾಗಿ ನಮ್ಮ ಉಳಿದ ಶಾಖೆಗಳಲ್ಲಿ, ಎರಡು ಶಾಖೆಗಳಲ್ಲಿ ಸ್ವಂತ ನಿವೇಶನ ಪಡೆದುಕೊಂಡು 25 ವರ್ಷದಲ್ಲಿ ಸ್ವಂತ ಕಟ್ಟಡವನ್ನು ನಾವು ಪ್ರಾರಂಭಿಸಿ ಅದನ್ನು ಉದ್ಘಾಟನೆ ಮಾಡಲು ತಮ್ಮೆಲ್ಲರ ಇಚ್ಛೆಯಂತೆ ಕೋರಿಕೆಯನ್ನು ಕೇಳ್ತಾ ಇದ್ದೇನೆ. ಅದಕ್ಕೆಲ್ಲ ತಾವು ಸಹಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಕಳೆದ 22 ವರ್ಷಗಳ ಹಿಂದೆ ಆರಂಭವಾದ ಶ್ರೀ ಬಸವಶ್ರೀ ಸಹಕಾರಿಯು ಇಂದು ಪ್ರಸ್ತುತ ಸಾಲಿನಲ್ಲಿ 5 ಕೋಟಿ 85 ಲಕ್ಷ ರೂಪಾಯಿಗಳಷ್ಟು ನಿವ್ವಳ ಲಾಭವನ್ನು ಪಡೆದುಕೊಂಡಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಸಂಘದ ಷೇರುದಾರರಿಗೆ ಶೇಕಡ 22ರಷ್ಟು ಲಾಭಾಂಶವನ್ನು ನೀಡಲಾಗುತ್ತಿದೆ. ನಮ್ಮ ಸಹಕಾರಿಯು ಕೇವಲ ಆರ್ಥಿಕ ವಹಿವಾಟಿಗೆ ಮಾತ್ರ ಸೀಮಿತವಾಗದೆ ಅನೇಕ ರೀತಿಯ ಸಮಾಜಮುಖಿ ಸೇವೆಗಳಲ್ಲಿ ತೊಡಗಿಸಿಕೊಂಡಿದೆ. ಪ್ರತಿ ವರ್ಷ ಬೇಸಿಗೆ ಸಮಯದಲ್ಲಿ ಕುಡಿಯುವ ನೀರಿನ ಅರವಟಿಗೆ ಮತ್ತು ಶಿಕ್ಷಣ, ಆರೋಗ್ಯ, ಪರಿಸರ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸೇವೆ ಸೇರಿದಂತೆ ಅನೇಕ ಸಮಾಜ ಸೇವೆಯನ್ನು ಮಾಡುತ್ತಿದೆ ಎಂದು ಸಹಕಾರಿ ಅಧ್ಯಕ್ಷರು ಡಾಕ್ಟರ್ ಶಂಕರಗೌಡ ಎಸ್ ಪಾಟೀಲ್ ಹೇಳಿದರು.
25% 1,46,41,690 ರೂಪಾಯಿ. ಸಹಕಾರಿ ಶಿಕ್ಷಣ ನಿಧಿ 2% 8,78,502 ರೂಪಾಯಿ. ಸದಸ್ಯರಿಗೆ ಲಾಭಾಂಶ 22% 79,70,057 ರೂಪಾಯಿ. ಕಟ್ಟಡ ನಿಧಿ 35% 1,22,76,787 ರೂಪಾಯಿ. ಸಂಶಯಾತ್ಮಕ ಸಾಲದ ನಿಧಿ 35% 1,22,76,787 ರೂಪಾಯಿ. ಸಿಬ್ಬಂದಿ ಬೋನಸ್ 36,18,942 ರೂಪಾಯಿ. ಶೈಕ್ಷಣಿಕ ಪ್ರವಾಸ ನಿಧಿ 5% 17,53,827 ರೂಪಾಯಿ. ಧರ್ಮಾರ್ಥ ನಿಧಿ 1% 3,07,765 ರೂಪಾಯಿ.
ಸದಸ್ಯರ ಮರಣೋತ್ತರ ನಿಧಿ 5%, 17,53,227 ರೂಪಾಯಿ. ಸದಸ್ಯರ ಕ್ಷೇಮ ನಿಧಿ 5%, 17,53,827 ರೂಪಾಯಿ. ಸಿಬ್ಬಂದಿಯ ಕ್ಷೇಮ ನಿಧಿ 2%, 7,01,536 ರೂಪಾಯಿ. ಪರಿಸರ ಸಂರಕ್ಷಣಾ ನಿಧಿ 1%, 3,50,765 ರೂಪಾಯಿ. ಒಟ್ಟು ಲಾಭ ಕಾಯಕ ನಿಧಿ 2,39,475 ರೂಪಾಯಿ. ಒಟ್ಟು ಲಾಭ 5,85,66,789 ರೂಪಾಯಿ ಎಂದು ಮಂಡಿಸುತ್ತೇನೆ. ಅದೇ ನಾನು ಒಂದು ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇವತ್ತ ವಿದ್ಯಾರ್ಥಿಗಳಿಗೆ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಮಾಡುವ ಉದ್ದೇಶ, ಇವತ್ತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಬೇಕಂದ್ರೆ ನಾವು ಸುಮಾರು 22 ವರ್ಷದಿಂದ ಪ್ರಾರಂಭ ಮಾಡಿಕೊಂಡು ಬಂದಿದ್ದೀವಿ. ಮಾಡುವ ಉದ್ದೇಶದಿಂದ ಇನ್ನೂ ಉಳಿದಂತ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರದಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಭಾಗವಹಿಸ್ತಾ ಇರೋ ಒಂದು ಆಸೆ ಮತ್ತು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಒಂದು ಆದಂತಹ ಜವಾಬ್ದಾರಿ ಇದೆ ಅನ್ನೋ ಒಂದು ಮಾತು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ತಾಯಂದರು, ತಂದೆಯಂದರು, ನಾವೆಲ್ಲ ಮಧ್ಯಮ ವರ್ಗದಲ್ಲಿ ಇದ್ದಂಥವ್ರು. ನಮ್ಮ ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ನಾನು ಕೆಲವೊಂದು ಕಡೆ ವೃದ್ಧಾಶ್ರಮಕ್ಕೆ ಹೋಗಿದ್ದೆ. ವೃದ್ಧಾಶ್ರಮಕ್ಕೆ ಹೋದಲ್ಲಿ ಆ ತಾಯಂದಿರು ತಂದೆಯಂದಿರು ಕಷ್ಟಪಟ್ಟಿದ್ದು ನೋಡಿ ನಿಜವಾಗ್ಲೂ ನಾವು ಇಷ್ಟೆಲ್ಲ ಬುದ್ಧಿವಂತರಾಗಿದ್ದು ವೇಸ್ಟ್ ಅನಿಸ್ತಾ ಇತ್ತು ನಮಗೆ. ಯಾಕಕ್ಕಾಗಿಯಪ್ಪ ನಾವು ತಂದೆ ತಾಯಿನ ಒಂದು ಸಾಕುವ ಯೋಗ್ಯತೆ ಇಲ್ಲ ಅಂತ ನಮ್ಮನ್ನ ಹಡೆದಂತ ತಂದೆ ತಾಯಿಯನ್ನು ನೋಡಿಕೊಳ್ಳೋದಿಲ್ಲ ಅಂದ್ರ ಈ ಜೀವನ ಎದಕ್ಕಪ್ಪ, ಅವ್ರ ಪರಿಸ್ಥಿತಿ ಅಷ್ಟು ಕಷ್ಟ ಯಾಕೆ ಅಂತ ಅನ್ಸ್ತಾ ಇದೆ. ಅದಕ್ಕಾಗಿ ಮುದ್ದು ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಇವತ್ತ ತಂದೆ ತಾಯಿಗಳು ನಿಮಗಾಗಿ ಸಾಲ ಎಷ್ಟೋ ಕಡೆಗೆ ಬಡ್ಡಿ ಸಾಲ ತಂದಿದ್ದಾರೆ, ಹೊಲ ಲೀಸ್ ಹಾಕಿದ್ದಾರೆ, ಮಕ್ಕಳ ಸಂಬಂಧ ತಮ್ಮ ಬಂಧುಗಳನ್ನು ಬಿಟ್ಟು ಸಿಟಿಯಲ್ಲಿ ಮನೆ ಮಾಡಿ ಮಕ್ಕಳ ಓದೋಕ್ಕೋಸ್ಕರವಾಗಿ ತಮ್ಮ ಎಲ್ಲವನ್ನು ತ್ಯಾಗ ಮಾಡಿರ್ತಾರೆ. ದಯಮಾಡಿ ನೀವು ಮುಂದೊಂದು ಎಂದೂ ಯಾವುದೇ ಕಾರಣಕ್ಕಾಗಿ ತಂದೆ ತಾಯಿಯನ್ನು ಮಾತ್ರ ನೀವು ವೃದ್ಧಾಶ್ರಮ ಸೇರಿಸ್ಬಾರ್ದು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಕೂಡ ಮುಂದೆ ವಯಸ್ಸಾದ ನಂತರ, ನಿವೃತ್ತಿ ಆದ ನಂತರ ನೀವು ಕೂಡ.
ನಂತರ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೀರೇಶ್ ಎನ್ ಹೊಸೂರ್ ವಾರ್ಷಿಕ ವರದಿಯನ್ನು ಮಂಡಿಸಿದರು.
75 ಕೋಟಿ ಠೇವಣಿ ಸಂಗ್ರಹವಾಗಿರುತ್ತದೆ. ಕಳೆದ ಸಾಮಾನ್ಯ ಸಭೆಯಲ್ಲಿ ವಿವಿಧ ರೀತಿಯ 235 ಕೋಟಿ ಸಾಲ ನೀಡಲು ಗುರಿ ಹೊಂದಲಾಗಿತ್ತು. ಸಂಘದ ಗುರಿಗಿಂತ ಹೆಚ್ಚಿನ, ಅಂದರೆ 264.1 ಕೋಟಿ ಸಾಲವನ್ನು ವಿತರಿಸಲಾಗಿದೆ. ಕಳೆದ ಸಾಮಾನ್ಯ ಸಭೆಯಲ್ಲಿ 5 ಕೋಟಿ 20 ಲಕ್ಷ ಲಾಭವನ್ನು ನಿರೀಕ್ಷಿಸಲಾಗಿತ್ತು. ಸದಸ್ಯರ ಸಹಕಾರದಿಂದ 5 ಕೋಟಿ 86 ಲಕ್ಷ ನಿವ್ವಳ ಲಾಭವನ್ನು ಹೊಂದಿರುತ್ತದೆ. ಸಂಘವು ಕಳೆದ ಸಾಲಿನಲ್ಲಿ ಒಟ್ಟು ಆರು ಶಾಖೆಗಳನ್ನು ಪ್ರಾರಂಭ ಮಾಡಲು ತೀರ್ಮಾನಿಸಲಾಗಿತ್ತು. ಅದರಿಂದ ಐದು ಶಾಖೆಗಳು ಪ್ರಾರಂಭ ಮಾಡಲಾಗಿ ಅವೆಲ್ಲ ಒಂದು ವರ್ಷವನ್ನು ಪೂರ್ಣಗೊಳಿಸಿ ಎಲ್ಲ ಶಾಖೆಗಳು ಉತ್ತಮ ಕಾರ್ಯನಿರ್ವಹಿಸುತ್ತವೆ. ಶಹಾಪುರ ಶಾಖೆಯು ಒಂದು ಇದ್ದು, ಶೀಘ್ರದಲ್ಲಿ ಅದನ್ನು ಪ್ರಾರಂಭ ಮಾಡಲಾಗುತ್ತದೆ. ಕಳೆದ ಮಹಾಸಭೆಯಲ್ಲಿ ನಿರ್ಣಯಿಸಿದಂತೆ ಎಲ್ಲ ಯೋಜನೆಗಳು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರಲಾಗುತ್ತದೆ. ವಾರ್ಷಿಕ ವರದಿಗೆ ಒಪ್ಪಿಗೆ ನೀಡುವುದು. ಸನ್ 24-25ನೇ ಸಾಲಿನಲ್ಲಿ ಸಂಘದ ಎಲ್ಲ ಕಾರ್ಯಯೋಜನೆಗಳು, ಅಂದರೆ ಸಾಲ ನೀಡುವುದು.
ಮುಖ್ಯ ಅತಿಥಿ ಭಾಷಣದಲ್ಲಿ ಮಾತನಾಡಿದ ವಿಜಯಪುರದ ಚಾಣಕ್ಯ ಕರಿಯರ್ ಅಕಾಡೆಮಿ ಸಂಸ್ಥಾಪಕರು ಎನ್.ಎಂ. ಬಿರಾದಾರ್ ಅವರು ವಿದ್ಯಾರ್ಥಿಗಳು ಮತ್ತು ಪಾಲಕರನ್ನ ಉದ್ದೇಶಿಸಿ ಮಾತನಾಡಿದರು.
ಸರ್ಕಾರದ ಒಂದು ತತ್ವ ಇದೆ. ಸರ್ಕಾರದ ತತ್ವ ಏನಿದೆ? ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಎಂಬ ತತ್ವ. ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಎಂಬ ತತ್ವ ಅದಲ್ಲ, ಆ ತತ್ವ ನಿಜವಾಗಿ ಎಲ್ಲಿಯಾದ್ರೂ ಅನುಷ್ಠಾನಗೊಂಡಿದೆ ಅಂತ ಅದು ಶ್ರೀ ಬಸವೇಶ್ವರರ ನೌಕರ ಪತ್ತಿನ ಸಹಕಾರಿ ಸಂಘದಲ್ಲಿ ಅಂತ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಯಾಕಂದ್ರ ಇಡೀ ಒಂದು ನಾನೀಗ ಬಿಕಾಮ್ ಅಂತಂದ್ರೆ ನಮ್ಗೆ ಸ್ವಲ್ಪ ಅಡಿಕ್ಟ್ ನೋಡೋದು ಚಟ ಇರ್ತದ. ಸರ್ ಕಳಿಸ್ಕೊಟ್ಕೊಳ್ಳೇನೆ ನಾನು ಅದನ್ನೆಲ್ಲ ಚೆಕ್ ಮಾಡಿದಾಗ ಅಲ್ಲಿ ಠೇವಣಿ ಎಷ್ಟದ, ಎಷ್ಟು ಸಾಲ ಕೊಟ್ಟಿದ್ದಾರ, ಯಾವ ರೀತಿ ವಸೂಲಿ ಎಷ್ಟು ಪ್ರಮಾಣ ಅದ, ಆ ಠೇವಣಿಗೆ ತಕ್ಕಂಗ ಲಾಭ ಅದ ಇಲ್ಲೋ ಎಲ್ಲ ಒಟ್ಟು ನಾನು ನಂದೇ ರೀತಿ ಕ್ಯಾಲ್ಕುಲೇಟ್ ಮಾಡಿದಾಗ ಅತ್ಯಂತ ಪರ್ಫೆಕ್ಟ್ ಇದೆ. ಎಷ್ಟು ನಾನು ಯಾಕಂದ್ರೆ ಇಲ್ಲಿ ಠೇವಣಿ ತೆಗೆದುಕೊಳ್ಳೋದು ಮುಖ್ಯ ಅಲ್ಲ, ಠೇವಣಿಯನ್ನು ಸಾಲ ರೂಪಾಯಿ ಕನ್ವರ್ಟ್ ಮಾಡೋದಲ್ಲ, ಅದು ಬಹಳ ಚಾಲೆಂಜ್ ಇರ್ತದ. ಕೊಟ್ಟ ಸಾಲ ಮತ್ತೆ ವಸೂಲು ಮಾಡಬೇಕು, ಅದು ಚಾಲೆಂಜ್ ಇರ್ತದ. ಇಷ್ಟು ಠೇವಣಿ ಸಂಗ್ರಹ ಮಾಡ್ಬೇಕಾದ್ರ ಆ ಬ್ಯಾಂಕಿನ ಮೇಲೆ ವಿಶ್ವಾಸ ಇರಬೇಕು, ಅಲ್ಲಿ ಆಡಳಿತ ಮಂಡಳಿ ಮೇಲೆ ವಿಶ್ವಾಸ ಇರಬೇಕು, ಆಮೇಲೆ ಸಾಲ ತೆಗೆದುಕೊಂಡು ಅದನ್ನು ವಾಪಸ್ ಕೊಡ್ಬೇಕು ಅನ್ನೋಂಥದ್ದು ಮನಸ್ಥಿತಿ ಬರಬೇಕು. ಇಂಥ ಒಂದು ಒಳ್ಳೆಯ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿದಂತ ಶಂಕರಗೌಡ ಸರ್ಗೆ ನಾನು ತುಂಬ ಹೃದಯದ ಅಭಿನಂದನೆ.
ಸಲ್ಲಿಸ್ತೇನೆ. ಯಾಕಂದ್ರೆ ಅವರ ಗಟ್ಟಿ ನಾಯಕತ್ವ ಇರೋ ಕಾರಣಕ್ಕಾಗಿ ಇಂಥ ಒಂದು ಅದ್ಭುತ ಸಾಧನೆ ಮಾಡೋದಕ್ಕೆ ಸಾಧ್ಯ. ಅಷ್ಟೇ ಅಲ್ಲ ನೋಡಿ, 22% ಈ ವರ್ಷ ಡಿವಿಡೆಂಡ್ ಕೊಟ್ಟಿದ್ದಾರೆ, ಸಾಮಾನ್ಯದಲ್ಲ. ಎಷ್ಟೋ ಮಂದಿ ಶೇರ್ ತೆಗೆದುಕೊಳ್ತಾರೆ ಬ್ಯಾಂಕ್ಗಳು, ಡಿವಿಡೆಂಡ್ ಕೊಡೋದಿಲ್ಲ. ಕೊಟ್ಟರು ವರ್ಷಕ್ಕೊಂದು 8-7% ಈ ರೀತಿ ಒಂದು ಕಾಟಾಚಾರಕ್ಕೆ ನಿಯಮ ಇದೆ. ಬಟ್ ಯಾವುದೋ ಕಾಟಾಚಾರ ಅಲ್ಲದೆ ಅತ್ಯಂತ ಯಶಸ್ವಿಯಾಗಿ ಒಂದು ವಿಶ್ವಾಸ ಗಳಿಸಿ ಮುಂದುವರಿತದ. ಇದು 22 ವರ್ಷದ, ಇನ್ನು 3 ವರ್ಷದಲ್ಲಿ 25ನೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಕಾರ್ಯಕ್ರಮದ ವೇದಿಕೆ ಮೇಲೆ ಬಂದು ಕುಳಿತುಕೊಂಡ ಕೂಡಲೇ ಸುಮ್ಮನೆ ನಿಮ್ಮ ಸಭೆಗಳನ್ನು ನೋಡ್ತಾ ಇದ್ದೆ. ಇವರಿಗೆ ಕಾರ್ಯಕ್ರಮಕ್ಕೆ ಏನಾದರೂ ಅವಸರದನೋ, ಎದ್ದು ಹೋಗ್ತಾರನೋ ಎಂದು ಸುಮ್ಮನೆ ನೋಡ್ತಿದ್ದೆ. ಬಹಳ ನನ್ನ ಒಂದು ಅವಲೋಕನ ಪ್ರಕಾರ ಅತ್ಯಂತ ಸಭ್ಯ ಒಂದು ದಿಂದ ನೀವು ಕಾರ್ಯಕ್ರಮವನ್ನು ಆಲಿಸ್ತಾ ಇರೋದಕ್ಕಾಗಿ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಂತರ ಚಿಕ್ಕಲ್ಪರ್ವಿಯ ಶ್ರೀ ರುದ್ರಮುನೀಶ್ವರ ಮಠದ ಶ್ರೀ ಸದಾಶಿವ ಶ್ರೀಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಮಾರಂಭದಲ್ಲಿ ಬ್ಯಾಂಕಿನ ಸದಸ್ಯರ 143 ಪ್ರತಿಭಾವಂತ ಮಕ್ಕಳಿಗೆ ತಲಾ 5,000 ರೂಪಾಯಿಗಳಂತೆ ನಗದು ಹಾಗೂ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯಚೂರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ, ಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಮಲ್ಲನಗೌಡ ನಕ್ಕುಂದಿ, ಸಂಘದ ನಿರ್ದೇಶಕರಾದ ದೇವಯ್ಯ ಸ್ವಾಮಿ, ಶರಣಪ್ಪ ಮಲ್ಲಾಪುರ, ಡಾಕ್ಟರ್ ರುದ್ರಗೌಡ ಪಾಟೀಲ್, ಕೆ ಮಲ್ಲಿಕಾರ್ಜುನ್, ಶರಣಗೌಡ, ಶರಣಪ್ಪ ಪಾಟೀಲ್, ಜಯರಾಜ್, ವಿಜಯ್ ಕುಮಾರ್, ಸಿಡಿ ಮಲ್ಲಿಕಾರ್ಜುನ್, ಕೆಮ್ಯಾ ನಾಯ್ಕ್, ಕೇಶಪ್ಪ, ಬಸಮ್ಮ ಮಂಜುನಾಥ್ ಕಮ್ತಾರ್, ಗಂಗಮ್ಮ ಶಿವಕುಮಾರ್ ರಾಮದುರ್ಗ, ನಿರ್ಮಲಾ ಅಶೋಕ್ ಕುಮಾರ್, ಮಾನ್ವಿ ಶಾಖೆ ಅಧಿಕಾರಿ ಚಂದ್ರಮೌಳೇಶ್ವರ್ ಪಾಟೀಲ್ ಬೆಡ್ದೋರ್, ಗುರುಬಸವ ಸೂಗನಗೌಡ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ತಯಾರಿ ಚನ್ನಬಸವ.